ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ಸನ್ಮಾನ್ಯ ನಂಜೇಗೌಡರವರ ಜನ್ಮದಿನದ ಪ್ರಯುಕ್ತ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರಾದ ಮಾನ್ಯ ಆಂಜಿನಪ್ಪರವರು, ಪುಟ್ಟೂರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀ ದಾನೇಗೌಡರವರು, ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಎಂ ನಾಗರಾಜ್, ಮುಖಂಡರಾದ ಡಿಎಂ ಚೌಡಪ್ಪ, ಸಾತನೂರು ಮುನಿರಾಜು, ಮರಳುಕುಂಟೆ ಸುರೇಶ್, ಮುನಿರಾಮಣ್ಣ, ಎಂಆರ್ ರಮೇಶ್, ಕೃಷ್ಣಪ್ಪ, ಮಾರೇನಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಜಗದೀಶ್, ಗೋಪಾಲಪುರ ಸತೀಶ್, ಅವಿನಾಶ್, ಸಿ ಮುನಿರಾಜು, ಗೋಪಾಲ್, ಕಾಂಗ್ರೆಸ್ ಯುವ ಮುಖಂಡ ಶ್ರೀ ರಾಹುಲ್, ಆನಂದಕುಮಾರ್, ಮಂಜುನಾಥ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ನೇಹಿತರು, ಹಿತೈಷಿಗಳು ನಂಜೇಗೌಡರವರಿಗೆ ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು.